ಅಲ್ಲ ರೀ, ನಾವೇನು ಹಿಂದೆ ಏನು ಕೆಲಸ ಮಾಡ್ತಿಲ್ಲ.
ಮಾನ್ವಿ ತಹಶೀಲ್ದಾರ್ ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು. ಮಾನ್ವಿ ತಹಶೀಲ್ದಾರ್ ರಾಜು ಪಿರಂಗಿ ಕಕ್ಕಾಬಿಕ್ಕಿ. ಮಾನ್ವಿ ಕಂದಾಯ ಕಚೇರಿಯಲ್ಲಿ ಶೌಚಾಲಯ ಇಲ್ಲ, ನಾಚಿಕೆಗೇಡು. ಮಾನ್ವಿ ಕಂದಾಯ ಕಚೇರಿ ಸಿಬ್ಬಂದಿಗಳ ದುರಾಡಳಿತ ಬಿಚ್ಚಿಟ್ಟ ವಕೀಲರು. ಮಾನ್ವಿ ಕಂದಾಯ ಕಚೇರಿಯ ಸಿಬ್ಬಂದಿಗಳಿಗೆ ವರ್ಗಾವಣೆಯೇ ಇಲ್ಲ.
ಕಾಪಿ ಕೊಡಕ್ಕೆ ಇದು ಗೊತ್ತಿಲ್ಲ ನಿಮ್ಗೆ?
ಒಂದು ಸೀಲ್ ಹಾಕಿ ಕೊಟ್ಟಿಲ್ಲ. ಒಂದು ಸರ್ಟಿಫಿಕೇಟ್ ಕೊಡ್ಬೇಕು. ಒಂದು ಇನ್ನೊಂದು ಒಂದು ಸೀಲ್ ಇಲ್ಲ ನಿನ್ ಕೈಯಾಗ. ಒಂದು ಸೀಲ್ ಇಲ್ಲ, ಸೀಲು. ನೀವು ಹೇಳ್ತಾರ. ಒಂದು ಸೀಲ್ ಇಲ್ಲ ಅಂತ. ನಾಚಿಕೆ ಬರ್ತದ? ನೀವ್ ಯಾಕೆ ತಹಸೀಲ್ದಾರ್? ಏ, ಸರ್ಟಿಫಿಕೇಟ್ ಒಂದು ಸೀಲ್, ಇಸ್ರು ಕೊಡಿ, ಒಂದು ಸೀಲ್ ಹಾಕಿಲ್ಲ ನೀವು ಆಫೀಸ್ನಾಗ. ನಿನ್ನ ಮಾತು ಏನಂದ್ರೆ ನಿಮ್ಗೆ? ನಿಮಗೆ ಏನಂದ್ರೆ ಅವರು? ಇಲ್ಲ ಅಂದ್ರೆ ಏನಂದ್ರೆ, ಎಲ್ಲಿ ಯಾವ್ದು ಹಾಕ್ಬಿಡಮ್ಮ ಅಂತ ನೀವೇ. ಏನ್ ತಹಸೀಲ್ದಾರ್ ನೀವು? ತಹಸೀಲ್ದಾರ್ ನೀವು? ತಹಸೀಲ್ದಾರ್ ನೀವು? ಇಲ್ಲ ಅಂದ್ರೆ ನಮ್ಗೆ ಏನ್ ತಗೊಂಡು ವಕೀಲರಂದ್ರೆ?
ಈಗಾಗಲೇ ಮಧ್ಯಾಹ್ನದ ನಮ್ಮ ಮೊಟ್ಟ ಮೊದಲಿಗೆ ಶಫಿ ಅವ್ರು ಬಂದಿದ್ದರು. ಆ ತಹಸೀಲ್ದಾರ್ ಅವರು ಅವ್ರು ಬರಬಾರ್ದಂದ್ರು. ನಾವೆಲ್ಲ ವಕೀಲರು, ಇದು ಜನರ ಸಮಸ್ಯೆಗೆ ನಾವು ಬಂದಿದ್ದಿಲ್ಲಿ. ತಹಸೀಲ್ದಾರ್ ಹತ್ರ ಏನು ಬಂದೀವಿ, ಇದು ವಕೀಲರ ಸಮಸ್ಯೆ ಅಲ್ಲ, ಇದೊಬ್ಬ ಶ್ಯಾಮ್ ಸುಂದರ್ನ ಸಮಸ್ಯೆ ಅಲ್ಲ, ರವಿಕುಮಾರ್ ಪಾಟೀಲ್ದಲ್ಲ, ಸೀನಿಯರ್ ಅಡ್ವೊಕೇಟ್ಸ್ದಲ್ಲ, ಇದು ಜನರ ಸಮಸ್ಯೆ. ಇಲ್ಲಿ ಹಿರಿಯ ವಕೀಲರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಯ್ಯಪ್ಪ ನಾಯಕರು ಒಂದು ದುಡಿಕೃತ ನಕಲನ್ನು ಪಡಿಬೇಕು ಅಂತೇಳಿ ಸರಿಸುಮಾರು ಈಗ ಒಂದು ತಿಂಗಳು ಆಯಿತು. ಒಬ್ಬ ಅಧ್ಯಕ್ಷರ, ಮಾಜಿ ಅಧ್ಯಕ್ಷರಿಗೆ ನೀವು ಒಂದು ದಾಖಲಾತಿಗಳನ್ನು ಕೊಡೋಕೆ ಇಷ್ಟು ಡಿಲೇ ಮಾಡಿದರೆ ಜನರಿಗೆ ನ್ಯಾಯಾಲಯದಲ್ಲಿ ಅವರಿಗೆ ನ್ಯಾಯ ಸಿಗೋದು ಡಿಲೇ ಯಾಕಾಗ್ತದಂದರೆ ಈ ರೀತಿ ಇದಕ್ಕೆ ಡಿಲೇ ಆಗುತ್ತೆ. ಅದೇ ರೀತಿ ಇಲ್ಲಿ ಒಂದು ನಮ್ಮ ಆಫೀಷಿಯಲ್ಸ್ ಏನಿದ್ದಾರೆ, ಇದು ಮೊದಲ ಬಾರಿ ಅಲ್ಲ, ಹಿಂದಿನೂ ಸಹ ವಕೀಲರೊಂದಿಗೆ ಭಾಳಷ್ಟು ಅನುಚಿತವಾಗಿ ಅವರ ವರ್ತನೆ ಇದೆ. ಇಲ್ಲಿ ಮೀಟಿಂಗ್ ಮಾಡಿದರು ನಮ್ಮ ಮೇಲೇನೂ. ಇಲ್ಲಿ ಅಮಿತ್ ಅಂತೇಳಿ ಮತ್ತು ರಾಮಚಂದ್ರ ಅಂತೇಳಿ ಇಲ್ಲಿ ಏನೋ ಸುಮಾರು ಒಂದು 8-8, 10-10 ವರ್ಷದಿಂದ ಇಲ್ಲೇ ಒಂದು ಗೂಟ ಹೊಡ್ಕೊಂಡು ಕುಂತಾರ. ಅವ್ರನ್ನ ನಾವು ಟ್ರಾನ್ಸ್ಫರ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡೀವಿ. ಅದೇ ರೀತಿ ದುಡಿಕೃತ ನಕಲುಗಳನ್ನು ಸರಿಯಾದ ಸಮಯದಲ್ಲಿ ಕೊಡಬೇಕು. ಮತ್ತು ಇಲ್ಲಿ ಲೂಟಿ ನಡೀತಾ ಇದೆ. ತಹಸೀಲ್ ಆಫೀಸ್ನಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ಲೂಟಿ, ಅಲ್ಲಿ ಎಲ್ಲಿ ಬೋರ್ಡ್ ಇಲ್ಲ. ಜನಸಾಮಾನ್ಯರಿಗೆ ಒಂದು ಪಾಣಿಗೆ ಎಷ್ಟು ರೊಕ್ಕ ಕೊಡ್ಬೇಕಂತನೂ ಅಲ್ಲಿ ಇಲ್ಲ.
ಸರ್, ಒಂದು ಮಾನ್ವಿ ಕಂದಾಯ ಕಚೇರಿಯಲ್ಲಿ ಮತ್ತು ನಿಮ್ಮ ವಕೀಲರ ತಂಡದ ನಡುವೆ ಏನಾದ್ರು ಏನು ಸರ್, ಏನು ತಹಸೀಲ್ದಾರ್ ಮುಂದೆ ಎಲ್ಲ ಮಾನ್ವಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಸ್ವಲ್ಪ ವಿಷಯ ಪ್ರಸ್ತಾಪ ಮಾಡಿದ್ರಿ?
ನಮ್ಮ ಮಾನ್ವಿ ಇಲ್ಲ, ಇದಕ್ಕೆ ಮಾನ್ವಿ ತಹಸೀಲ್ ಕಾರ್ಯಾಲಯಕ್ಕೆ ನಮ್ಮ ಮಾನ್ವಿ ವಕೀಲರ ಸಂಘದ ಸರ್ವ ಸದಸ್ಯರು ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ನಮ್ಮ ವಕೀಲರ ಮೇಲೆ ವಕೀಲರ ಅಲ್ಲಿ ನಮ್ಮ ವೃತ್ತಿಯಲ್ಲಿ ಆಗ್ತಕ್ಕಂಥ ಕೆಲವೊಂದು ಲೋಪದೋಷಗಳ ಬಗ್ಗೆ ನಾವು ನ್ಯಾಯಾಲಯಕ್ಕೆ ದಾಖಲೆಗಳನ್ನು ಸಲ್ಲಿಸಬೇಕಾದ್ರೆ ಕೆಲವೊಂದು ದಾಖಲೆಗಳನ್ನು ನಾವು ದೃಢೀಕೃತ ನಕಲುಗಳು ಬೇಕು ಅಂತೇಳಿ ಮಾನ್ವಿ ತಹಸೀಲ್ ಕಾರ್ಯಾಲಯದಲ್ಲಿ ಹಾಕಿದಾಗ 1 ತಿಂಗಳು, 2 ತಿಂಗಳು, 3 ತಿಂಗಳು ದಾಖಲೆಗಳನ್ನು ಕೊಡೋದೇ ಇಲ್ಲ. ಅದನ್ನು ನಾವು ಸಿಬ್ಬಂದಿ ಜೊತೆ ಕೇಳಿದಾಗ ಅವರು ಇಲ್ಲ, ನಮ್ಮ ಹತ್ರ ದಾಖಲೆಗಳನ್ನೇ ಇಲ್ಲ, ನೀವು ಏನು ಮಾಡ್ತೀರಿ ಮಾಡಿರಿ, ಮತ್ತು ತಹಸೀಲ್ದಾರ್ಗೆ ಹೇಳ್ತೀವಿ, ತಹಸೀಲ್ದಾರ್ ನೀವು ಹೇಳಿಕೆ ನಮ್ಮ ಹತ್ರ ಇಲ್ಲ ಅಂತೇಳಿ ಅವರು ನಮ್ಮ ವಕೀಲರ ಜೊತೆ ಅನುಚಿತವಾಗಿ ವರ್ತನೆ ಮಾಡ್ತಕ್ಕಂಥ ದೂರಿನ ಹಿನ್ನೆಲೆಯಲ್ಲಿ ನಾವು ನಿನ್ನೆ ನಮ್ಮ ಮಾನ್ವಿ ವಕೀಲರ ಸಂಘದಲ್ಲಿ ತುರ್ತು ಸಭೆ ಸೇರಿ ಇದಕ್ಕೆ ಸಂಬಂಧಿಸಿದಂತೆ ಇದು ದೂರು ಏನು ಸಲ್ಲಿಸಿದ್ರಲ್ಲ, ಆ ದೂರಿಗೆ ಸಂಬಂಧಿಸಿದಂತೆ ನಾವು ಮೊನ್ನೆ ಆ ತಹಸೀಲ್ದಾರರಿಗೆ ನಿನ್ನೆ ಠರಾವು ಪಾಸ್ ಮಾಡ್ಕೊಂಡು ಮೊನ್ನೆ ತಹಸೀಲ್ದಾರರಿಗೆ ಇದ್ರ ಬಗ್ಗೆ ಸಮಸ್ಯೆಗಳನ್ನು ತಿಳಿಸ್ಬೇಕಂತೇಳಿ ನಾವು ತಹಸೀಲ್ದಾರರಿಗೆ ನಿನ್ನೆ ಭೇಟಿಯಾಗಿ ಇವತ್ತು 10:30ಕ್ಕೆ ನಮ್ಮ ವಕೀಲ ಸಂಘದಲ್ಲಿ ಬಂದು ಭೇಟಿ ಆಗ್ತೀನಿ ಅಂತೇಳಿ ಅವರು ಸಮಯ ನಿಗದಿ ಮಾಡಿದರು. ಆದರೆ ಇವತ್ತು ನಾವು 12 ಗಂಟೆ 1 ಗಂಟೆ ಆದಮೇಲೆ ಒಂದು ಫೋನ್ ಮುಖಾಂತರ ತಿಳಿಸಿದಾಗ ನಮ್ಮ ಕೈಲೇ ಬರೋದಾಗೋದಿಲ್ಲ, ನೀವೇನು ಮಾಡ್ತೀರಿ ಮಾಡ್ಕೊಳ್ರಿ ಎಂಬ ಒಂದು ಹೇಳಿದ ದೃಷ್ಟಿಯಿಂದ ನಾವು ತಹಸೀಲ್ದಾರರ ವಿರುದ್ಧ ಇವತ್ತು ತಹಸೀಲ್ದಾರರಿಗೆ ನೀವು ಹೇಗೆ ಬಂದಿಲ್ಲ, ಸಮಸ್ಯೆನೇ ಸಮಸ್ಯೆ ಹೇಳ್ಬೇಕಂತೇಳಿ ನಿಮ್ಮ ಹತ್ರ ಕರೆಸಿದ್ರೆ ನೀವು ಬಂದಿಲ್ಲ, ಯಾವ ಕಾರಣ ಅಂತ ಇವತ್ತು ಕೇಳಕ್ಕೆ ಬಂದು ಸಮಸ್ಯೆಗಳನ್ನು ಹೇಳಿದಾಗ ಅವರು ಉತ್ತರನೇ ಇಲ್ಲ ಅದಕ್ಕೆಲ್ಲ. ಯಾಕಂದರೆ ಅವರು ತಹಸೀಲ್ದಾರ್ ಮಾನ್ವಿ ತಹಸೀಲ್ದಾರ್ ಆಗಿದ್ದಾರೆ, ಮಾನ್ವಿ ತಹಸೀಲ್ದಾರ್ ಮಾನ್ವಿ ತಹಸೀಲ್ ಕಾರ್ಯಾಲಯದ ಅವರು ಒಂದು ಹಿಡಿತದಲ್ಲಿದ್ದಾರೆ. ಆ ಕಾರಣದಿಂದ ಅವರು ನಮ್ಮ ಸಮಸ್ಯೆಗಳಿಗೆ ನಾವು ಹೇಳಿದೀವಿ ಕೂಡ, ಇವತ್ತು ಇಲ್ಲ ಭ್ರಷ್ಟಾಚಾರ ಆಗ್ತಾ ಇದೆ ತಹಸೀಲ್ ಆಫೀಸ್ನಲ್ಲಿ, ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ, 8-10 ವರ್ಷ ಆಯ್ತು ಸಿಬ್ಬಂದಿಗಳು ಇಲ್ಲೇ ಕೆಲಸ ಮಾಡ್ತಿದ್ದಾರೆ. ಸೊ ಯಾರು ಸಾರ್ವಜನಿಕರಿಗೆ ನಮಗೆ ಸ್ಪಂದಿಸ ಇಲ್ಲ, ಸಾರ್ವಜನಿಕ ಯಾವ ರೀತಿ ಸ್ಪಂದಿಸ್ತಾರೆ ಅಂತೇಳಿ ನಾವು ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಆ ತಹಸೀಲ್ದಾರ್ ಇನ್ನೊಂದು 15 ದಿವಸ ನಮಗೆ ಕಾಲಾವಕಾಶ ಕೊಡ್ರಿ, ಇದನ್ನೇ ನಾನು ಬಗೆಹರಿಸಿ ಅದನ್ನು ಆ ಒಂದು ವರದಿ ತಮಗೆ ಕಳಿಸ್ತೀನಿ ಅಂತೇಳಿ ಮಾನ್ಯ ತಹಸೀಲ್ದಾರ್ ಹೇಳಿದ್ದಾರೆ. ಆ ಕಾರಣದಿಂದ ಮಾನ್ವಿ ವಕೀಲ ಸಂಘವು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತೇಳಿ ನಾವು ಕಾಯ್ತಾ ಇದ್ದೀವಿ.